Audio Jungle.
ಕಳೆದ 10 ದಿನಗಳಿಂದ ಪಾಳ್ಯ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮದಲ್ಲಿ ವಿದ್ಯುತ್ ಇಲ್ಲದ ಪರಿಣಾಮ ನೂರಾರು ನಾಗರಿಕರು ಚೆಸ್ಕಾಂ ಇಲಾಖೆಯ ವಿರುದ್ಧ ಪ್ರತಿಭಟನೆ ನಡೆಸಿ ಕೂಡಲೇ ಸರಿಪಡಿಸುವಂತೆ ಆಲೂರು ಚೆಸ್ಕಾಂ ಎಇಇ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಪಾಳ್ಯ ಹೋಬಳಿಯ ಸುತ್ತಮುತ್ತ ಗ್ರಾಮದ ನೂರಾರು ನಾಗರಿಕರಿಂದ ಪಾಳ್ಯ ಚೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾಕಾರರು ಸುಮಾರು 10 ದಿನಗಳಿಂದ ಪಾಳ್ಯ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಗಳಿಗೆ ಕರೆಂಟ್ ಇಲ್ಲದೆ ಮಕ್ಕಳು ಓದಲು ಸಾಧ್ಯವಾಗುತ್ತಿಲ್ಲ. ಕರೆಂಟ್ ಇಲ್ಲದ ಕಾರಣ ನೀರು ಕೂಡ ಬಿಡದೆ ಅನಾನುಕೂಲವಾಗಿದೆ ಎಂದು ಚೆಸ್ಕಾಂ ಕಚೇರಿ ಹತ್ತಿರ ಬಂದು ತಮ್ಮ ಅಳಲನ್ನು ತೋಡಿಕೊಂಡರು. ಕುಡಿಯಲು ನೀರಿಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕರೆಂಟ್ ಇಲ್ಲ. ಹೋಟೆಲ್ ಮಾಲೀಕರು, ಅಕ್ಕಿ ಗಿರಣಿ ಮಾಲೀಕರು, ಅಂಗಡಿ ಮಾಲೀಕರು ಎಲ್ಲರೂ ಸಹ ಧರಣಿಯಲ್ಲಿ ಭಾಗವಹಿಸಿದ್ದರು. ಪಾಳ್ಯಕ್ಕೆ ಮಂಜೂರಾಗಿರುವ ಜಾಗಕ್ಕೆ ಆದಷ್ಟು ಬೇಗ ಎಂಇಎಸ್ಎಸ್ಗೆ ಟೆಂಡರ್ ಕರೆದು ಅದು ಆದಷ್ಟು ಬೇಗ ಕೆಲಸ ಮುಗಿಸಿಕೊಡಬೇಕೆಂದು ಆಲೂರಿನ ಎಇಇ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಎಇಇ ಪಾಳ್ಯಕ್ಕೆ ಮಗ್ಗೆ ಹಾಗೂ ಬಾಳುಪೇಟೆಯಿಂದ ಸಮಸ್ಯೆ ಆಗದ ರೀತಿಯಲ್ಲಿ ಕರೆಂಟ್ ಕೊಡಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ನಿಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಅಧ್ಯಕ್ಷರಾದ KS Manjegowda, CV Lingaraju, PL Ningaraju, Purushottam KM ಹಾಗೂ ಇತರರು ಭಾಗವಹಿಸಿದ್ದರು. TV 46 Malenadu news, Aluru.
ಮಲತಾಯಿ ಧೋರಣೆ ತೋರ್ತಾ ಇರೋ ಕೆಪಿಟಿಸಿಎಲ್ಗೆ ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.